ಹೋ ಹೋ.
ಚೆಂಡು ಹೂ. ಚೆಂಡು ಹೂ ಕಂಪನಿಯವರೇ ಗಿಡ ಕೊಟ್ಟು ಅವರೇ ಹೂವನ್ನು ತಕೊಂಡು ಹೋಗುವಂಥದ್ದು.
ಹಾಂ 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 ಹಾಂ.
ಕೆಜಿಗೆ ಇಷ್ಟು ಅಂತ ಮೊದಲೇ ನಾವು ಬೈಬ್ಯಾಕ್ ಸಿಸ್ಟಮ್, ನಾವು ನೆಡುವಾಗಲೇ ಅದರ ಒಂದು ಬೆಲೆ ನಿಗದಿಯಾಗಿರ್ತೀವಿ.
ಬೈಬ್ಯಾಕ್ ಪದ್ಧತಿ. ಹ್ಞೂ ಹ್ಞೂ. ಹ್ಞೂ
ಇದಕ್ಕೆ ಕೊಟ್ಟದ್ದು ಬಾಳೆ ಬೇರು ದೊಡ್ಡದಾದಾಗ ಅದೇ ಗೊಬ್ಬರದ ಅಂಶವನ್ನು ಹೀರ್ತದೆ. ಈ ಕೊಟ್ಟ ಗೊಬ್ಬರವನ್ನೆಲ್ಲ ಏನು ಚೆಂಡು ಹೂ ತಕೊಂಡು ಹೋಗುವುದಿಲ್ಲ.
ಹ್ಞೂ.
ಈ ಚೆಂಡು ಹೂವಿನ ಒಂದು ಎಲೆ ಕೊಳೆತು ಬಿದ್ದಿದ್ದು ಕೂಡ ಬಾಳೆಗೆ ಸಿಗ್ತದೆ. ಹಾಗಾಗಿ ಇದನ್ನು ಮಾತ್ರ ಸೆಲೆಕ್ಷನ್ ತೆನೆಗಳನ್ನ ಕಟ್ ಮಾಡಿ ಮಾರಾಟ ಮಾಡ್ತೇವೆ.
ಹೌದು.
ಈ ಉಳಿದಂತ ಕಡ್ಡಿ, ಈ ಉಳಿದಂತ ತೆನೆ, ಇದನ್ನು ನಾವು ದನಗಳ ಮೇವಿಗಾಗಿ ಬಳಸ್ತಾ ಇದ್ದೇವೆ ಸರ್.
ಹ್ಞೂ. ತೆನೆ ಸಮೇತ. ಹೋ ಹೋ ಹೋ.
ಇದು ಕಮರ್ಷಿಯಲ್ ಅಂದ್ರೆ ಸಪರೇಟ್ ಬಾಳೆ ಬೆಳೀತಾ ಇರುವಂತದ್ದು ಸರ್.
ಯಾವ ವೆರೈಟಿ ಬಾಳೆ ಸರ್?
ಇಲ್ಲಿ ಈ ಭೂಮಿಯಲ್ಲಿ ನೇಂದ್ರ ಬಾಳೆ ಇದೆ, ಆಚೆ ಭಾಗದಲ್ಲಿ ಏಲಕ್ಕಿ ಇದೆ.
ಹ್ಞೂ ಹ್ಞೂ
ಅದರ ನಡುವೆ ನೀವು ಇಲ್ಲಿ ಗಮನಿಸ್ಬೋದು. ಅದೆಲ್ಲದಕ್ಕಿಂತ ಮೊದಲು ವಿಡಿಯೋ ನೋಡಿದವರು ಯಾರು ಬೈಬೇಡಿ, ಇದು ನಾವು ರೌಂಡ್ ಅಪ್ ಅಥವಾ ಯಾವುದೇ ಕಳೆನಾಶಕಗಳನ್ನ ಇಲ್ಲಿ ಬಳಸ್ತಾ ಇಲ್ಲ. ಇದನ್ನು ನಾವು ಬ್ರಷ್ ಕಟ್ರು ಅಥವಾ ಟಿಲ್ಲರ್ ಅಥವಾ ಮಿನಿ ಟ್ರ್ಯಾಕ್ಟರ್ ಸಹಾಯದಿಂದ ಇದನ್ನ ಭೂಮಿಗೆ ಮಲ್ಚ್ ಮಾಡುವ ಉದ್ದೇಶಕ್ಕಾಗಿ ಇದನ್ನ ಹೀಗೆ ಬಿಟ್ಟಿರುವಂತದ್ದು.
ಹ್ಞೂ ಹ್ಞೂ ಹ್ಞೂ
ಬುಡವನ್ನು ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೇವೆ.
ಹ್ಞೂ
ಇದು ಹನಿ ನೀರಾವರಿ ಪದ್ಧತಿಯಲ್ಲಿ ಮಾಡ್ತಾ ಇರುವಂತದ್ದು ಬಾಳೆ.
ಹ್ಞೂ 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 ಹ್ಞೂ.
ಅದರ ನಡುವೆ ಚೆಂಡು ಹೂ ಹಾಕಿದ್ದೇವೆ.
ಹೋ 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 ಹೋ.
ಚೆಂಡು ಹೂ ಕಂಪನಿಯವರೇ ಗಿಡ ಕೊಟ್ಟು ಅವರೇ ಹೂವನ್ನು ತಕೊಂಡು ಹೋಗುವಂಥದ್ದು.
ಹಾಂ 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 ಹಾಂ.
ಕೆಜಿಗೆ ಇಷ್ಟು ಅಂತ ಮೊದಲೇ ನಾವು ಬೈಬ್ಯಾಕ್ ಸಿಸ್ಟಮ್, ನಾವು ನೆಡುವಾಗಲೇ ಅದರ ಒಂದು ಬೆಲೆ ನಿಗದಿಯಾಗಿರ್ತದೆ.
ಬೈಬ್ಯಾಕ್ ಪದ್ಧತಿ. ಹ್ಞೂ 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 ಹ್ಞೂ
ನಾವು ಎಷ್ಟು ಬೆಳೆದು ಕೊಡ್ತೇವೆ ಅದಕ್ಕೆ ತಕ್ಕನಾಗಿ ಇಷ್ಟು ಅಂತ ಹಣ ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಇದನ್ನು ಹಾಕಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಬಾಳೆ ಸಾಲು ಕ್ಲೀನ್ ಮಾಡಿದಾಗೂ ಆಯ್ತು, ಜೊತೆಗೆ ನಮಗೆ ಬಾಳೆ ಇದು 3 ತಿಂಗಳಿಗೆ ಈ ಬೆಳೆ ಕ್ಲೋಸ್ ಆಗ್ತದೆ.
ಹ್ಞೂ. ಹೌದು.
ಬಾಳೆ ವರ್ಷದ ಆದಾಯ ಆದ್ರೆ ಇದು 3 ತಿಂಗಳಿಗೆ ಒಂದು ನಮಗೆ ರೊಟೇಷನ್ಗೆ ಒಂದು ಆದಾಯ ಕೊಡ್ತದೆ.
ಹ್ಞೂ.
ಈ ಕಚಡವನ್ನು ಹುಡಿ ಮಾಡ್ಲಿಕ್ಕೆ ಇರ್ಬೋದು ಅಥವಾ ಬುಡಕ್ಕೆ ಮಣ್ಣು ಕೊಡುವ ಉದ್ದೇಶದ ಈ ಖರ್ಚುಗಳನ್ನೆಲ್ಲ ಈ ಚೆಂಡು ಹೂ ನಿಭಾಯಿಸ್ತದೆ.
ಈ ಚೆಂಡು ಹೂವು ತಗೊಂಡು ಹೋಗ್ತದೆ. ಹಾಂ.
ಜೊತೆಗೆ ನಮಗೆ ಬಾಳೆಯಲ್ಲಿನ ಯಾವುದೇ ಒಂದು ಶಿಲೀಂಧ್ರ ಬ್ಯಾಕ್ಟೀರಿಯಾಗಳಿರ್ಬೋದು, ಈ ಥರದ್ದನ್ನು ಈ ಚೆಂಡು ಹೂ ಆಕರ್ಷಿಸ್ತದೆ.
ಹೌದು.
ಹುಳಗಳನ್ನು ಬೀಳಲಿಕ್ಕೆ ಬಿಡುವುದಿಲ್ಲ. ಕೆಲವು ಜಾಗದಲ್ಲಿ ನಾವು ಈ ಬಾಳೆ ನಡುವೆ ಅಂತರ ಬೆಳೆಯಾಗಿ ಸ್ವೀಟ್ ಕಾರ್ನ್ ಅಥವಾ ಜೋಳವನ್ನು ಕೂಡ ಇದರಲ್ಲಿ ಬೆಳೆದದ್ದು ಇದೆ.
ಹ್ಞೂ
ಆದ್ರೆ ಈ ಬಾರಿ ನಾವು ಚೆಂಡು ಹೂ ಹಾಕಿದ್ದೇವೆ. ಈ ಚೆಂಡು ಹೂವಿನ ಗಿಡವನ್ನು ಇನ್ನೊಂದು <clears throat> ಒಂದೂವರೆ ತಿಂಗಳಲ್ಲಿ ಈ ಗಿಡ ಹೂವು ಏನು ಬಂದ ನಂತರ ಇದನ್ನು ನಾವು ಬುಡದಿಂದ ಕಟ್ ಮಾಡಿ ಅಲ್ಲಿಗೆ ಹಾಕಿ ಮಣ್ಣು ಹಾಕಿದಲ್ಲಿ ಸಂಪೂರ್ಣ ಸಾವಯವ ಗೊಬ್ಬರ ಆಗಿ ಕೂಡ ಇದು ಮಾರ್ಪಾಟಾಗ್ತದೆ
ಹ್ಞೂ ಹ್ಞೂ ಹ್ಞೂ. ಏನು ಅಂತರ ಇಟ್ಕೊಂಡ್ರಿ ಸರ್ ಬಾಳೆ?
ಸರ್. ಬಾಳೆ ಸಾಲಿಂದ ಸಾಲು 6, ಗಿಡದಿಂದ ಗಿಡಕ್ಕೆ 6 ಫೀಟ್.
ಹ್ಞೂ. 6 ಮಧ್ಯದಲ್ಲಿ ಎಷ್ಟು ಚೆಂಡು ಹೂವು ಸರ್?
2 ಬಾಳೆ ನಡುವೆ ಅಂದ್ರೆ 6 ಫೀಟಿನ ನಡುವೆ 2ರಿಂದ 3 ಗುಳಿ.
ಹ್ಞೂ ಹ್ಞೂ ಹೋ ಹೋ ಹೋ.
ಈಗ ಇಲ್ಲಿ 2 ಗಿಡ ಇದೆ, ಅದೇ ಈ ಭಾಗದಲ್ಲಿ 3 ಗಿಡ ಇದೆ.
ಹ್ಞೂ. 3 ಗಿಡ.
ಕೆಲವೊಂದು ಜಾಗದಲ್ಲಿ ಗಿಡಗಳು ಸತ್ತು ಹೋಗಿದ್ದಾವೆ, ಅಥವಾ ಕೆಲವೊಂದು ಜಾಗದಲ್ಲಿ ನಾವು ಮೊದಲಿಗೆ ಒಂದೊಂದು ಬೀಜ ಜೋಳ ಹಾಕಿದ್ದೆವು.
ಹ್ಞೂ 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 ಹ್ಞೂ
ಜೋಳ ಮನೆ ನಮ್ಮ ಸ್ವಂತ ಬಳಕೆಗೆ ತಿನ್ಲಿಕ್ಕೆ ಮತ್ತೆ ಸ್ವಲ್ಪ ಈ ಒಣ ಜೋಳದ ಉದ್ದೇಶದಿಂದ ದನಗಳಿಗೆ ಪುಡಿ ಮಾಡಿ ಕೊಡುವ ಉದ್ದೇಶದಿಂದ ಹಾಕಿದ್ದೆವು.
ಹ್ಞೂ
ಅದರಿಂದಾಗಿ ಈಗ ನೋಡ್ಬೋದು ನೀವು ಇಲ್ಲಿ ಇದೊಂದು ವೀಕ್ ಇದ್ದ ಗಿಡ ಇಲ್ಲೇ ತಗೊಂಡು ಹೋಗುವಾಗ ಮಿಸ್ ಆಗಿ ಇಲ್ಲಿ ಬಿದ್ದೋಗಿದೆ.
ಹ್ಞೂ.
ಈಗ ಕೊಯ್ದಿದ್ದೇವೆ, ಅದರ ಬುಡಗಳಲ್ಲಿ ನೀವು ಗಮನಿಸ್ಬೋದು.
ಹೌದು ಹೌದು.
ಅದರಿಂದ ಒಂದೊಂದು ಗಿಡ ಕೆಲವು ಗ್ಯಾಪ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಫುಲ್ ಜೋಳ ಹಾಕಿದ್ದೆವು ಕಳೆದ ಬಾರಿ ಎಲ್ಲ. ಈ ಬಾರಿ ಬೇರೆ ಬೇರೆ ಭೂಮಿಗಳಲ್ಲಿ ದನದ ಮೇವಿನ ಉದ್ದೇಶಕ್ಕೆ ಮತ್ತು ನಮ್ಮ ಆದಾಯದ ಉದ್ದೇಶಕ್ಕೆ ಬೇರೆ ಭೂಮಿಗಳಲ್ಲಿ ಜೋಳ ಮತ್ತೆ ಸ್ವೀಟ್ ಕಾರ್ನ್ ಎಲ್ಲ ಇರೋದ್ರಿಂದ ಇಲ್ಲಿ ಚೆಂಡು ಹೂವನ್ನು ಮಾಡಿದ್ದೇವೆ.
ಹ್ಞೂ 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 ಹ್ಞೂ. ಇದರಿಂದ ಬಾಳೆಗೆ ಒಳ್ಳೆ ಅನುಕೂಲ ಆಗ್ತದೆ ಸರ್.
ಸರ್, ಬಾಳೆ ಕೆಲಸ ನಾವು ತರಕಾರಿ ಕೆಲಸದಾಗೆ ರೆಗ್ಯುಲರ್ ಬಾಳೆ ಒಡನಾಟದಲ್ಲಿರ್ತೇವೆ. ಕಾರಣ ಈ ಚೆಂಡು ಹೂವಿನ ಕೃಷಿಗೆ ಗಮನ ಕೊಡುವಾಗ ಜೊತೆಗೆ ಇದಕ್ಕೆ ಮಾಡುವಂತ ಸಂಪೂರ್ಣ ಈಗ ಚೆಂಡು ಹೂವಿಗೆ ನಾವು ಏನು ಗೊಬ್ಬರ ಆಗ್ಲಿ ಅಥವಾ ಒಂದು ನೀರು ಬಿಡುವ ವಿಷಯ ಆಗ್ಲಿ ಇದಕ್ಕೆ ಕೊಡ್ತೀವಿ.
ಬಾಳೆ ಕೊಡೋದನ್ನೇ ಇದಕ್ಕೆ ಕೊಡೋದು. ಹ್ಞೂ
ಇದಕ್ಕೆ ಕೊಟ್ಟದ್ದು ಬಾಳೆ ಬೇರು ದೊಡ್ಡದಾದಾಗ ಅದೇ ಗೊಬ್ಬರದ ಅಂಶವನ್ನು ಹೀರ್ತದೆ. ಈ ಕೊಟ್ಟ ಗೊಬ್ಬರವನ್ನೆಲ್ಲ ಏನು ಚೆಂಡು ಹೂ ತಕೊಂಡು ಹೋಗುವುದಿಲ್ಲ.
ಹ್ಞೂ.
ಈ ಚೆಂಡು ಹೂವಿನ ಒಂದು ಎಲೆ ಕೊಳೆತು ಬಿದ್ದಿದ್ದು ಕೂಡ ಬಾಳೆಗೆ ಸಿಗ್ತದೆ.
ಹೌದು
ಹಾಗೆ ಈಗ ನಾವು ಈ ಬಾಳೆಯ ನಡುವಲ್ಲಿ ಏನು ನಿಂತಿದ್ದೇವೆ, ಇಲ್ಲಿ ಈಗ ನಿಮಗೆ ಗಿಡ ಕಾಣ್ತಾ ಇದೆ. ಸಾಧಾರಣ 1 ಫೀಟು 1.5 ಫೀಟು ಕೆಲವು ಗಿಡಗಳಿದಾವೆ, ಕೆಲವು ಅರ್ಧ ಫೀಟ್ ಇದಾವೆ, ಕೆಲವು 2 ಇಂಚ್ ಇದಾವೆ.
ಹೌದು.
ಈ ಗಿಡಗಳನ್ನು ಇನ್ನೊಂದು ಈ ವಾರದಲ್ಲಿ ನಾವು ಈಗ ಇದನ್ನು ಉಳುಮೆ ಮಾಡೋದ್ರಿಂದ ಅಥವಾ ಬ್ರಷ್ ಕಟ್ರ್ ಹೊಡೆಯೋದ್ರಿಂದ ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡ್ತೇವೆ. ಅದು ಎರಡರಲ್ಲಿ ಯಾವ್ದು ಮಾಡಿದ್ರು ಕೂಡ ಅದು ಅಲ್ಲಿಗೆ ಬೀಳೋದ್ರಿಂದ ಭೂಮಿಗೆ ಪುನಃ ಗೊಬ್ಬರ ಆಗಿ ಮಾರ್ಪಾಟಾಗ್ತದೆ. ಕಳೆ ಔಷಧಿ ಅಂದ್ರೆ ರೌಂಡ್ ಅಪ್ ಇರ್ಬೋದು ಅಥವಾ ಯಾವುದೇ ಒಂದು ಕಳೆ ನಾಶಕವನ್ನು ಬಳಸದೇ ಇರೋದ್ರಿಂದ ಮಣ್ಣಿನಲ್ಲಿರುವ ಸತ್ವಗಳು ಜೀವಂತವಾಗಿ ಉಳಿತವೆ. ಅದೇ ಅಂಶಗಳು ಇದು ಬಾಳೆಗೆ ಅನುಕೂಲವಾಗಿ ಮಾರ್ಪಾಟಾಗ್ತವೆ. ನಾವು ಕಳೆ ಔಷಧಿ ಬಳಸಿದಷ್ಟು ಆರೋಗ್ಯವೂ ಹಾಳು, ಬೆಳೆಯೂ ಹಾಳು. ಹಾಗಾಗಿ ನಾವು ಇದನ್ನ ಕಳೆ ಔಷಧಿಯಲ್ಲಿ ಬಳಸ್ತಾ ಇಲ್ಲ.
ಓಕೆ ಸರ್, ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದಿರಿ. ಇದರಿಂದ ಭೂಮಿನೂ ಚೆನ್ನಾಗಾಗ್ತದೆ, ನಿಮ್ಮ ಬೆಳೆನೂ ಚೆನ್ನಾಗಿ ಬರ್ತದೆ, ಇದನ್ನು ತಿಂದವರ ಆರೋಗ್ಯನೂ ಚೆನ್ನಾಗಿರ್ತದೆ.
ಖಂಡಿತ ಸರ್, ನಾವು ಪ್ರಪಂಚಕ್ಕೆ ಸಾವಯವ ಕೊಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಎಷ್ಟು ಸಾಧ್ಯ ಆಗ್ತದೋ ಅಷ್ಟನ್ನು ಕೊಡುವ ಒಂದು ಪ್ರಯತ್ನದಲ್ಲಿ ಇದ್ದೇವೆ.
ಓಕೆ.
ಸರ್, ಇದು ಸ್ವೀಟ್ ಕಾರ್ನ್ ಬೆಳೆ.
ಹ್ಞೂ ಹ್ಞೂ
ಇದರಲ್ಲಿ ಈ ತೆನೆಗಳು ಇದಿನ್ನೂ ಕಟಾವಿಗೆ ಬಂದಿಲ್ಲ.
ಹ್ಞೂ
ಈ ತೆನೆಯನ್ನು ಮುರಿದು ಕಟಾವು ಮಾಡಿ ಮಾರಾಟ ಮಾಡ್ತೇವೆ.
ಹ್ಞೂ
ಇದು ರಿಜೆಕ್ಟ್ ತೆನೆ, ಅಂದ್ರೆ ಇದು ಕಂಪನಿ, ಇದು ಅಂಗಡಿಯವರು ತಗೊಳ್ಳೋದಿಲ್ಲ ಇದನ್ನ.
ಹ್ಞೂ ಹ್ಞೂ ಹ್ಞೂ
ಈ ತೆನೆ ಇರ್ಬೋದು, ಇದಿರ್ಬೋದು, ಇದಿರ್ಬೋದು, ಇದು ಎಲ್ಲ ಇನ್ನೂ 1 ತಿಂಗಳು 2 ತಿಂಗಳಲ್ಲಿ ಹತ್ರ ಹತ್ರ ಈ ಸೈಜಿಗೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವರ ಸೆಲೆಕ್ಷನ್ ಕ್ವಾಲಿಟಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಬರೋದಿಲ್ಲ.
ಹ್ಞೂ
ಹಾಗಾಗಿ ಇದನ್ನು ಮಾತ್ರ ಸೆಲೆಕ್ಷನ್ ತೆನೆಗಳನ್ನ ಕಟ್ ಮಾಡಿ ಮಾರಾಟ ಮಾಡ್ತೇವೆ. ಈ ಉಳಿದಂತ ಕಡ್ಡಿ, ಈ ಉಳಿದಂತ ತೆನೆ, ಇದನ್ನ ನಾವು ದನಗಳ ಮೇವಿಗಾಗಿ ಬಳಸ್ತಾ ಇದ್ದೇವೆ.
ಹ್ಞೂ. ತೆನೆ ಸಮೇತ. ಓಹೋ ಹೋ ಹೋ.
ನಾವು ಈ ಬೆಳೆದಂತ ಈ ಮೇವಿನ ಖರ್ಚು ಈ ತೆನೆಯಲ್ಲಿ ಹೋಗ್ತಾ ಇದೆ.
ಹೌದು,
ಇದು ಉಳಿದಂತ ಮೇವು ನಮಗೆ ಫ್ರೀಯಾಗಿ ಉಚಿತವಾಗಿ ಸಿಕ್ಕದಂಗೆ ಆಗ್ತದೆ.
ಸಿಗ್ತದೆ. ಹ್ಞೂ ಹ್ಞೂ
ಜೊತೆಗೆ ನಾವು ಈ ತೆನೆ ಮಾರಿದ ನಂತರ ಈ ಮೇವು ಎಂದು ಕಟ್ ಮಾಡ್ತೇವೆ, ಅಲ್ಲಿವರೆಗೆ ಹಾಯಿಸುವ ನೀರಿನ ಖರ್ಚು ಮತ್ತು ಈ ಮೇವನ್ನು ಕಟ್ ಮಾಡಿ ಮೇಯಿಸುವ ಖರ್ಚು ಬರ್ತದೆ.
ಹ್ಞೂ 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 ಹ್ಞೂ.
ದನಗಳಿಗೆ ಪೋಷಕಾಂಶಯುಕ್ತ ಮೇವು ಮತ್ತು ಇದು ಬಹಳ ಕಮ್ಮಿ.
ಹೌದು.
ಅಂದ್ರೆ ಇದು ಗಂಜಳವನ್ನು ಸ್ಪ್ರೇ ಮಾಡ್ತೇವೆ, ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕ್ತೇವೆ, ಮತ್ತೆ ಬಹಳ ಕಮ್ಮಿ ಯೂರಿಯಾ DAP ಬಳಸಿ ಬೆಳೆಯುವಂತ ಬೆಳೀತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಹೇಳಿ ಇದು ಈಗ ನಾವು ನಿಂತಿರುವಂಥದ್ದು ಗುತ್ತಿಗೆ ಭೂಮಿಯಲ್ಲಿ, ಇದು ಎಲ್ಲ ರಾಸಾಯನಿಕ ಯುಕ್ತ ಭೂಮಿ.
ಹ್ಞೂ.
Savayava krushi ಮಾಡಿದ ಭೂಮಿ ಅಂತ ನಾವು ಹೇಳುವುದಿಲ್ಲ. ಇದನ್ನು ಈಗ ನಾವು ಸಾವಯವಕ್ಕೆ ಮಾರ್ಪಾಟು ಸ್ಟೆಪ್ ಬೈ ಸ್ಟೆಪ್ ಅದನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ.
ಕನ್ವರ್ಟ್ ಮಾಡ್ತಾರೆ. ಹ್ಞೂ ಹ್ಞೂ. ಸರ್, ಸಾಮಾನ್ಯವಾಗಿ ನೀವಾಗಲಿ ನಿಮ್ಮ ತಮ್ಮವರಾಗಲಿ ಒಂದು ಹುದ್ದೆಲಿದ್ದೀರಿ, ಹೊರಗಡೆಯಿಂದ ನಿಮಗೆ ಇನ್ಕಮ್ ಬರ್ತಾ ಇದೆ, ಡೈಲಿ ಕೆಲಸನೂ ಇದೆ, ಅದ್ರ ಜೊತೆಗೆ ತೋಟದ ಅವಶ್ಯಕತೆ ಇಲ್ಲ, ಮಾಡ್ಬೇಕಂತ ಇಲ್ಲ, ಆದರೂ ಕೂಡ ಇಷ್ಟು ಇಂಟ್ರೆಸ್ಟಿಂದ ಮಾಡ್ತಾ ಇದ್ದೀರಿ, ಯಾವ ಥರ ಸರ್?
ಹೌದು ಸರ್, ಒಳ್ಳೆ ಪ್ರಶ್ನೆ ಇದು. ಇವತ್ತು ವೃತ್ತಿ ಇದ್ರೆ ಸಾಕು, ಬಾಕಿ ಟೈಮಲ್ಲಿ ಮಲ್ಕೊಳ್ಳೋಣ ಅಂತ ಹೇಳುವಂತ ಕಾಲ ಈಗ ಆಗಿದೆ. ಆರಾಮಾಗಿ ದುಡ್ಡು ಬರ್ತದೆ ಅಂತ ಅವನು ಅವನದೇ ಆದ ಹನಿ ನೀರಾವರಿ ಇರ್ಬೋದು, ತುಂತುರು ನೀರಾವರಿ ಇರ್ಬೋದು, ಅಥವಾ ಫೆನ್ಸಿಂಗ್ ಕೆಲಸ ಇರ್ಬೋದು, ಅಥವಾ chainsaw machine service, brush cutter machine sales service, ಈ ಥರದ ವೃತ್ತಿಗಳ ಜೊತೆಗೆ ಪುರುಸೊತ್ತಿರುವಂತ ಸಮಯದಲ್ಲಿ ಪೂರ್ತಿ ಸಂಪೂರ್ಣ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದಾನೆ. ನಾನು ಹೇಗೆ ವೃತ್ತಿಯಲ್ಲಿ ಹೋಗಿ ಒಂದು ಕಡೆ ಹೋಗಿ ಬಂದು ಮಾಡಿ ಅದ್ರ ಜೊತೆಗೆ ಕೃಷಿ ಮಾಡ್ತಿದ್ದೇನೆ, ಅದೇ ರೀತಿಯಲ್ಲಿ ಅವನು ಕೂಡ ಕೃಷಿನ ಮಾಡ್ತಾ ಇದ್ದಾನೆ. ಹಾಗೆ ನಿನ್ನ ಅನುಭವ ಏನಿದೆ ಹೇಳು.
ಸರ್ ನಮಸ್ತೆ.
ನಿಮ್ಮ ಪರಿಚಯ ಹೇಳಿ.
ಸರ್ ನನ್ನ ಹೆಸರು ಅಚಲ್ ಅಂತ ಹೇಳಿ.
ಹಾಂ.
ಇಲ್ಲಿ ನಮಗೆ ಸ್ವಂತವಾಗಿ ಒಂದು 7 ಎಕರೆ ಭೂಮಿ ಇದೆ. ಅದ್ರ ಜೊತೆಗೆ ಒಂದು 8ರಿಂದ 10 ಎಕರೆ ಲೀಸಿಗೆ ಮಾಡ್ತಾ ಇದ್ದೀವಿ.
ಹ್ಞೂ.
ಏನು ಅಂತ ಹೇಳಿದ್ರೆ ಎಲ್ಲರೂ ಕೇಳುವಂಥದ್ದು ಒಂದೇ, ಯಾಕೆ ಇಷ್ಟು ಹಸು ಸಾಕ್ತೀರಾ, ಯಾಕೆ ಸಾವಯವ ಮಾಡ್ತಾ ಇದ್ದೀರಾ ಅಂತ. ಎಲ್ಲರಿಗೂ ಒಂದೇ ಒಂದು ತಿಳ್ಸೋಕೆ ಇಷ್ಟಪಡ್ತೀನಿ, ಈಗ ಎಲ್ಲ ಸಿಗ್ತಾ ಇರೋದು ಕೆಮಿಕಲ್ಲೇ.
ಹೌದು ಸರ್.
ಇದರಿಂದಾಗಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ 40ರಿಂದ 50 ವರ್ಷದೊಳಗಡೆನೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ತಾ ಇದ್ದಾರೆ ತುಂಬಾ ಜನ.
ಈ ಮಧ್ಯೆ ಜಾಸ್ತಿ ಆಗಿದೆ ಇನ್ನು.
ವಿಪರೀತ ಆಗ್ತಾ ಇದೆ.
ಈಗ ಇನ್ನೂ ಈಗ ವಿಪರೀತ ಆಗ್ತಾ ಇದೆ.
ಈ 2 ತಿಂಗಳಿಂದ ನಾವು ಬಹಳ ಕೇಳ್ತಾ ಇದ್ದೀವಿ.
ಈಗ ಮೊನ್ನೆ ಆದಂತ ಹಾಸನದ ಇನ್ಸಿಡೆನ್ಸ್ ನೋಡ್ತು ಅಂತಂದ್ರೆ ನಾವು ಎಲ್ಲೋ ಒಂದ್ ಕಡೆ ನಮ್ಗೂನು ನಾವು ಬೆಳೆದಿದ್ ನಾವೇ ತಿಂದೇ ಇದ್ರೆ ನಾವೆಲ್ಲರೂ ಬೇರೆ ಇದಾಗ್ತೀವೇನೋ ಅಂತ ಒಂದು ಅನಿಸಿಕೆ ಮುಖಾಂತರವಾಗಿ ನಾವ್ ಇದನ್ನ ಹೇಳ್ಬೋದಷ್ಟೇ.
ಹ್ಞೂ.
ಆದ್ರೆ ನಾವ್ ಇದನ್ನ ಮಾಡ್ತಾ ಇರೋದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ.
ಹೌದು ಸರ್.
ನಾವ್ ಇದನ್ನ ಮಾಡಕ್ ಶುರು ಮಾಡಿ ಹೆಚ್ಚು ಕಮ್ಮಿ ನಾವು ಲಾಕ್ ಡೌನ್ ನಲ್ಲಿ ಶುರು ಮಾಡಿದ್ದು. ಅದಕ್ಕೂ ಮೊದಲು ವ್ಯವಹಾರಗಳಿಗೋಸ್ಕರನೇ ತುಂಬಾ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ.
ನಾವು ಸ್ಟಾರ್ಟ್ ಅಂತ ಮಾಡೋಣ ಅಂತ ಹೇಳಿ ಮಾಡಿದಾಗ ಶುರುವಾದಂತ ಇನಿಷಿಯಲ್ ಪಿಕಪ್ ನಮ್ಗೆ ಇನ್ನೂ ಇದೆ, ಪ್ರೋತ್ಸಾಹ ಇದೆ, ಮನೇಲೂ ಕೂಡ ಮಾಡ್ತಾ ಇದ್ದೀವಿ
ಸ್ವಂತ ಭೂಮಿ ಅಲ್ಲದೆ ಗುತ್ತಿಗೆಗೆ ಪಡೀಲಿಕ್ಕೆ ಶುರು ಮಾಡಿದ್ದು ನಾವು ಲಾಕ್ಡೌನ್ ಅಲ್ಲಿ
ಹಾಂ ಸರ್.
ಲಾಕ್ಡೌನ್ ಅಲ್ಲಿ.
ಏನಾದ್ವಿ, ಪುರುಸೊತ್ತು ಜಾಸ್ತಿ ಸಿಕ್ತು.
ಹ್ಞೂ.
ಹೌದು,
ಹಾಂ ಹಾಂ ಹಾಂ.
ಆಗ ಹಸುಗಳ ಸಂಖ್ಯೆ ಜಾಸ್ತಿ ಮಾಡಿದ್ವಿ.
ಅದನ್ನ
ಸಮಗ್ರ ಕೃಷಿ, ಈಗ ನಿಮ್ಗೇನ್ರಿ ತೋಟ ಇದೆ, ತೋಟ ಇದ್ದಿದ್ರಿಂದ ಎಲ್ಲ ಮಾಡ್ತಾ ಇದ್ದೀರಿ ಅಂತ ಹೇಳುವಂತ ಮಾತು ಅಲ್ಲ.
ಹ್ಞೂ
ಒಬ್ಬ ರೈತ ತೋಟ ಇಲ್ಲದೆ ಅಥವಾ ಬೇರೆ ಉದ್ಯೋಗ ಇಲ್ಲದೆಯೂ ಕೃಷಿಯಲ್ಲಿ ಸ್ವಾವಲಂಬಿಯಾಗಿ ಬದುಕಬಹುದು ಅನ್ನೋದನ್ನ ತೋರಿಸುವಂತ ಒಂದು, ಅದು ಎಲ್ಲರೂ ಹೇಳಿಕ್ ಸ್ಟಾರ್ಟ್ ಮಾಡಿದ್ರು. ತಂದೆಯವ್ರು ಮಾಡಿದ್ದಿತ್ತು, ನೀವು ಬೇರೆ ಕಡೆ ಎಲ್ಲ ಉದ್ಯೋಗಕ್ಕೆ ಹೋಗ್ತೀರಿ, ನೀವೆಲ್ಲ ಬಿಸ್ನೆಸ್ ಮಾಡ್ತೀರಿ, ದುಡ್ಡು ಬರ್ತಾ ಇದೆ, ಅದನ್ನ ಇಲ್ಲಿ ಖರ್ಚು ಮಾಡ್ತಾ ಇರ್ಬೇಕು ಅಲ್ಲ, ಅದರಿಂದಲೇ ತೆಗೆದು ಖರ್ಚು ಮಾಡುವುದು ನಮಗೆ ಸಾಧ್ಯ ಇದೆ, ಅದು ಯಾಕೆ ಸಾಧ್ಯ ಇಲ್ಲ ಅಂತೇಳಿ ತೋರಿಸ್ಬೇಕು.
ಹ್ಞೂ
ಜೊತೆಗೆ ನಮ್ಮ ಖುಷಿಗೆ, ನಮ್ಮ ಒಂದು ಆರೋಗ್ಯಕ್ಕೆ ಎಲ್ಲವೂ ಕೂಡ ನಾವು ಲಾಕ್ಡೌನ್ ಇಂದ ಈಚೆಗೆ ಅತಿ ಹೆಚ್ಚಾಗಿ ಗುತ್ತಿಗೆ ಲೀಸ್ ಭೂಮಿಯನ್ನು ಸ್ಟಾರ್ಟ್ ಮಾಡಿದೆವು.
ಮಾಡಿದ್ದು.
ಅದಕ್ಕೂ ಮೊದಲಿನ ಇದು ಸ್ವಂತ ಭೂಮಿ ತೋಟ ಇತ್ತು, ದನಗಳು ಕಡಿಮೆ ಸಂಖ್ಯೆಯಲ್ಲಿತ್ತು. ಆ ನಂತರ ಸಾಧ್ಯ ಆದಷ್ಟು ನಾವು ಈ ವರ್ಷ ಇನ್ನು ಮಾಡ್ಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಪಪ್ಪಾಯ ಹಣ್ಣು ಸಾವಯವದಲ್ಲಿ ಬೆಳೆಯುವವರು ಬಹಳ ಕಮ್ಮಿ.
ಕಮ್ಮಿ.
ನಾವು ಅಂತರ ಬೆಳೆಯಾಗಿ ಪಪ್ಪಾಯ ಬೆಳೆದು ನಮ್ಮ ಸಮೀಪದ ಹುಣಸೂರು ಮತ್ತು ಮೈಸೂರು ಭಾಗಕ್ಕೆ ಅತಿ ಹೆಚ್ಚು ಪಪ್ಪಾಯಿಗಳನ್ನು ನಾವು ಲೋಕಲ್ ಹಣ್ಣಿನ ಅಂಗಡಿಗೆ ವಿಶೇಷವಾಗಿ ನಾವು ಸಪರೇಟ್ ಸಾವಯವ ಹಣ್ಣು ಅಂತೇಳಿ ಕೊಡ್ತಿರ್ಲಿಲ್ಲ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ 70 ರೂಪಾಯಿ 50 ರೂಪಾಯಿ ಕೊಟ್ಟು ತಿನ್ನುವಂಥವ್ರು ಶಕ್ತರು ಇರಲಿಲ್ಲ.
ಹ್ಮ್
30 ರೂಪಾಯಿಗೆ ಸಿಗುವಂತ ಕೆಮಿಕಲ್ ಹಣ್ಣಿನ ಜೊತೆಯಲ್ಲಿಯೇ ಇದನ್ನು ಕೂಡ 25-30 ರೂಪಾಯಿ ಕೊಟ್ಟು ತಿನ್ಲಿ ಅಂತ ಹೇಳುವ ಉದ್ದೇಶಕ್ಕೆ ನಾನಾಗ್ಲಿ ತಮ್ಮಾಗ್ಲಿ ಹೋಗುವಾಗಲಿ ಅಥವಾ ಹಣ್ಣುಗಳು ಬಂದಂತ ಸಮಯದಲ್ಲಿ ತಗೊಂಡೋಗಿ ಕೊಡೋದಾಗ್ಲಿ ಮಾಡ್ತಾ ಲೋಕಲ್ ಹಣ್ಣಿನ ಅಂಗಡಿಗಳಿಗೆ ಕೊಟ್ವಿ. ಈಗ ನಿಮಗೆ ತೋರಿಸ್ಲಿಕ್ಕೆ ಇವತ್ತಿಲ್ಲ, ಅದು ಎಲ್ಲೋ ಒಂದು ಎರಡು ಗಿಡ ಉಳ್ಕೊಂಡಿದೆ ಅಷ್ಟೇ. ಆದ್ರೆ ಸಾವಯವ ರೀತಿಯಲ್ಲಿ ಪಪ್ಪಾಯವನ್ನು 100ಕ್ಕೆ 100 ಬೆಳಿಬೋದು ಅಂತೇಳಿ ನಾವು ಬೆಳೆದಿದ್ದೆವು. ಅದು ಒಂದು ಬಹಳ ಸಂತೋಷ ಇದೆ. ಪಪ್ಪಾಯಿಯಲ್ಲಿ ಲಾಸ್ ಆಯ್ತು ನಂಗೆ, ಎಕರೆಗಟ್ಟಲೆ ಹೋಯ್ತು, ಸಾವಿರಗಟ್ಟಲೆ ಗಿಡಗಳು ವೈರಸ್ ಫಂಗಲ್ ಅಟ್ಯಾಕ್ ಇಂದ ಹೋಯ್ತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಅದು ನಾವು ಉಳಿಸ್ಲಿಕ್ಕೆ ಸಾವಯವ ರೀತಿಯಲ್ಲಿ ಸಾಧ್ಯ ಇದೆ ಅಂತೇಳಿ ನಾವು ಮಾಡಿದ್ದೆವು. ಆದ್ರೆ ಇವತ್ತು ಅದು ಪ್ರೂಫ್ ಇಲ್ಲ ತೋರಿಸ್ಲಿಕ್ಕೆ. ಯಾಕೆ ಹೇಳಿದ್ರೆ ಇವತ್ತು ನಿಮಗೆ ವಿಡಿಯೋ ಮಾಡ್ಲಿಕ್ಕಿಲ್ಲ ಇಲ್ಲಿ.
ಹೌದು.
ಆದ್ರೆ ಅದು ಸಾಧ್ಯ ಇದೆ ಅಂತ ಹೇಳುವ ಪ್ರಯೋಗಗಳೆಲ್ಲ ಈ ಲಾಕ್ಡೌನ್ ನಂತರದಲ್ಲಿ ಸಾಧ್ಯ ಆಯಿತು.
ಓಕೆ ಸರ್, ಹೀಗೆ ಮುಂದುವರಿಲಿ, ಇನ್ನೂ ಹೆಚ್ಚು ನಿಮಗೆ ಆ ದೇವರು ಶಕ್ತಿ ಕೊಡಲಿ, ನಿಮ್ಮಿಂದ ಸುಮಾರು ಜನರಿಗೆ ಸ್ಫೂರ್ತಿ ಆಗಲಿ ಅಂತ. ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು ಸರ್.